ಮಹೇಶ್ ಅವರೇ, ನಿಮ್ಗೊಂದು ಪ್ರಶ್ನೆ ಏನಂದರೆ, ನಿಮಗೆ ನಿಮ್ಮ ಕಷ್ಟ ಆಗಲಿ, ಮನೆ ಕಷ್ಟ ಆಗಲಿ, ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಅದನ್ನು ನೀವು ತಿಳಿಸಿದ್ರ ಅವರಿಗೆ ಅಥವಾ ಗುರುಗಳು ನಿಮಗೆ ಹೇಳಿದ್ರ ಈ ರೀತಿ ಸಮಸ್ಯೆ ಇದೆ ಅಂತ ಅಂದ್ಬಿಟ್ಟು?
ಇಂಥ ಇಂಥ ಸಮಸ್ಯೆ ಅಂತ ಗುರುಗಳು ನಮಗೆ, ನಾವೇನು ಹೇಳಿಲ್ಲ ಗುರುಗಳಿಗೆ. ಗುರುಗಳು ಚೆಕ್ ಮಾಡಿದ ಮೇಲೆ ಚ ಗುರುಗಳೇ ನಮಗೆ ಹೇಳಿದರು, ಇಂಥ ಸಮಸ್ಯೆ ಇದೆ, ಕೆಲಸದಲ್ಲಾಯಿತು, ಆಫೀಸಲ್ಲಾಯಿತು, ನೆಕ್ಸ್ಟು ಇಂತಿಂಥ ಫ್ರೆಂಡ್ಸಿಗೆ ನೀವು ಮೋಸ ಇದಾಗಿರೋದು, ಕೊಟ್ಟಿರೋ ಕೊಟ್ಟಿರೋ ಅಮೌಂಟು ನನಗೆ ಬರ್ದೇ ಇರೋ ಬರದೇ ಇರೋದು, ಆ್ಯಂಡ್ ಫೈನಾನ್ಷಿಯಲಾಗಿ ಫೇಸ್ ಮಾಡ್ತಿರೋಂಥ ಪ್ರಾಬ್ಲಮ್ಸು, ಇಂಥ ಪ್ರಾಬ್ಲಮ್ಸು ಯಾತಕ್ಕೆ ನಿಮ್ಗೆ ಈ ಥರ ಬಂದಿದೆ ಅಂತ ಅಂದ್ಬಿಟ್ಟು ಇಂಥ ಎನರ್ಜಿ ಸಂಬಂಧ ಚೆಕ್ ಮಾಡಿ ಗುರುಗಳು ನಮಗೆ ತಿಳಿಸ್ಕೊಟ್ರು.
ಸೊ ನಮ್ಗೆ ಗೊತ್ತಿರಲಿಲ್ಲ. ಇವತ್ತು ಅಷ್ಟೇ ನಾನು ಹೆಲ್ತ್ ಚೆಕಪ್ ಅಂತ ಹೋದಾಗ, ಸೊ ನಾವು ಬೇರೆ ಕಡೆ ಹೆಲ್ತ್ ಚೆಕಪ್ ಮಾಡಿಸಿದ್ರೆ ಸಾವಿರಾರು ಗಂಟೆ ದುಡ್ಡನ್ನ ಕೊಡಬೇಕು. ಇವತ್ತು ನಂಗೆ ಫ್ರೀಯಾಗಿ ಹೆಲ್ತ್ ಚೆಕಪ್ ಮಾಡಿಸಿದಾಗ ಗೊತ್ತಾಗಿದ್ದು. ಸೊ ಗುರುಗಳಿಗೆ ನನ್ನ ಹೆಲ್ತ್ ಬಗ್ಗೆ ನಾನು ಏನಿರಲಿಲ್ಲ, ನಮ್ಮ ಮನೆಯವ್ರಿಗೂ ಗೊತ್ತಿರಲಿಲ್ಲ. ಸೊ ನಂಗೆ ಆಲ್ಮೋಸ್ಟ್ ಚೆಸ್ಟ್ಕಿನ ಕೆಳಗಡೆ ಪೇನ್ ಬರ್ತಾಯಿತ್ತು, ಹೊಟ್ಟೆ ಮೇಲ್ಭಾಗದಲ್ಲಿ. ಸೊ ನನಗೆ ಅನಿಸಿದ್ದು ಏನಂತಂದರೆ, ಇವತ್ತು ಒಂದು ಕೈಯಲ್ಲಿ ಒಂದು ಮಷಿನ್ ಹಿಡ್ಕೊಂಡು ನಾವೆಲ್ಲೆಲ್ಲೋ ಸಾವಿರ ಸಾವಿರ ರೂಪಾಯಿ ಖರ್ಚು ಮಾಡೋ ಬದಲಾಗಿ, ಸೊ ಒಂದು ಆಶ್ರಮಕ್ಕೆ ಹೋಗಿ ನಾವು ಅದನ್ನು ಹೆಲ್ತ್ ಚೆಕಪ್ ಮಾಡಿಸೋದ್ರಿಂದನೂ ಕೂಡ ರಿಸಲ್ಟ್ ಬಂದಿದೆ. ಸೊ ಅದೇ ಥರ ಮನೆಗೆ ಬಂದು ಅವ್ರು ನಮ್ಮದೇ ವಾಸ್ತು ಚೆಕ್ ಮಾಡಿದಾಗ ಏನಂತಂತಂದರೆ, ನೀವು ಯಾಕೆ ಬಿಸ್ನೆಸ್ಸಲ್ಲಿ ಲಾಸ್ ಆದ್ರಿ, ನಿಮ್ಮ ಕೈಯಿಂದ ಅಮೌಂಟ್ ಹೆಂಗೆ ಹೋಗ್ತಾ ಇದೆ, ಯಾವ ಥರ ಇದು ಆಗ್ತಾ ಇದೆ ಅನ್ನೋದು ಕೂಡ ಹೇಳಿದರು. ನಾನು ಹೇಳಿಲ್ಲ, ಎಲ್ಲ ಗುರುಗಳೇ ಹೇಳಿದರು. Thank you so
ಇನ್ನೊಂದು ಮಹೇಶ್ ಅವರೇ, ನಮ್ಮ ಮಠದಲ್ಲಿ ಇರೋಂತಹ ಸೇವೆ ನಿಮಗೆ ಯಾವ ರೀತಿ ಅನಿಸ್ಬೋದು?
ಗುರುಗಳೇ, ನಮ್ಮ ಇಲ್ಲಿ ಸೇವೆ ಬಂದ್ಬಿಟ್ಟು ಗುರುಗಳು ಬಂದ್ಬಿಟ್ಟು ಚೆಕ್ ಮಾಡಿಬಿಟ್ಟು ಇಲ್ಲಿ ವಾಸ್ತು, ಆ್ಯಕ್ಚುಲಿ ನಾವು ವಾಸ್ತು ಚೆಕ್ ಮಾಡೋಂಥ ಬೇರೆ ಕಡೆ ಎಲ್ಲ ಹೋದಾಗ ಹೋದರೆ ಈ ಗೋಡೆ ತೆಗೆದ್ಬಿಟ್ಟು ಆ ಕಡೆ ಇದು ಮಾಡೋದು, ಅಂದರೆ ಈ ಥರ ಚೆಕ್ ಮಾಡಿ ಈ ಥರ ಈ ಥರ ಇದೇ ಥರ ಬರಬೇಕು ಅಂತ ಹೇಳ್ತಾರೆ. ಬಟ್ ಈ ಗುರುಗಳು ನಮ್ಗೆ ಹೇಳಿರೋದು ಅಂಥ ಯಾವುದು ಏನಿಲ್ಲ, ಯಾವುದು ಒಂದು ರೂಪಾಯಿ ಖರ್ಚು ಮಾಡ್ದೇ ಇಂಥ ಇದೆ ಇದನ್ನು ಇದನ್ನು ಚೆಕ್ ಮಾಡಿ, ಇಂಥ ಇದನ್ನು ಇನ್ಕ್ರೀಸ್ ಮಾಡ್ಕೊಳ್ಳಿ ಅಂತ ಎನರ್ಜಿ ಇದಾಗುತ್ತೆ ಅಂತ ಹೇಳಿದ್ದಾರೆ. ಆ್ಯಂಡ್ ಇಲ್ಲಿ ಇನ್ನೊಂದು ಕಂಪ್ಲೀಟ್ ಪ್ಯಾಕೇಜಲ್ಲಿ ಸಿಗ್ತಾ ಇದೆ. ಒಂದು ಹೆಲ್ತು, ಹ್ಯಾಪಿನೆಸ್ಸು, ಹೆಲ್ತ್ ಆ್ಯಂಡ್ ಇನ್ನೊಂದು ಲೀಗಲ್ ಅಡ್ವೈಸು ಸಿಗುತ್ತೆ ಗುರುಗಳ ಹತ್ರ. Thank you.
ಇನ್ನೊಂದು ಹೇಳೋದಂತಂದರೆ, ಇವಾಗ ನಾವು ಬೇರೆ ವಾಸ್ತು ಸರಳ ವಾಸ್ತು ಅಂತ ಮಾಡ್ಸೋಕೆ ಹೋದಾಗ ಸುಮಾರು ಅಡ್ವಾನ್ಸ್ ಆಗಿ ಒಂದು ಹತ್ತು ಸಾವಿರ ಕಟ್ಟಿ, ಇಪ್ಪತ್ತು ಸಾವಿರ ಕಟ್ಟಿ ಅಂತಾರೆ. ಸೊ ಇಲ್ಲೇನೂ ಇಲ್ಲ, ಆ ಥರ ಏನೂ ಇಲ್ಲ, ಇರೋದಿಲ್ಲ. ಒಂದು ಮಠಕ್ಕೆ ಮೆಂಬರ್ಶಿಪ್ ಆದ್ರೇ ಸಾಕು. ಸೊ ಪ್ರತಿಯೊಂದು ಎಲ್ಲನೂ ಕೂಡ ಕಾನೂನದಿಂದ ಹಿಡಿದು ಪ್ರತಿಯೊಂದು ನಮಗೆ ಹೆಲ್ಪ್ ಸಿಗ್ತಾ ಹೋಗ್ತದೆ. ನೆಕ್ಸ್ಟು ಮನೆಯಲ್ಲಿ ವಾಸ್ತು ಇಲ್ಲ ಅಂದರೂ ಕೂಡ ಒಂದು ಕ್ರಿಯಾಯೋಗದಿಂದ ನಮ್ಮದು ಎನರ್ಜಿನ ನಾವು ಯಾವ ಥರ ಇನ್ಕ್ರೀಸ್ ಮಾಡ್ಕೋಬೋದು ಅಂತ ಹೇಳ್ಕೊಡ್ತಾರೆ. ಸೊ ಒಂದು ನಮ್ಮದು ಅಟ್ಲೀಸ್ಟ್ ನಮ್ಮದು ಒಂದು ಆರ ಅಂತ ಇನ್ಕ್ರೀಸ್ ಆದಾಗ ಸೊ ಮನೆ ವಾಸ್ತುನು ಕೂಡ ಸರಳವಾಗಿ ಸಾಲ್ವ್ ಆಗುತ್ತೆ ಅಂತ ಹೇಳ್ಕೊಟ್ಟಿದ್ದಾರೆ.
ಧನ್ಯವಾದಗಳು. ನಿಮ್ಮ ಅಭಿಪ್ರಾಯವನ್ನು ತಿಳಿಸಿಕೊಟ್ಟಿರೋದಕ್ಕೆ ಧನ್ಯವಾದಗಳು.
Thank you, thank you so much ಗುರುಗಳೇ, ನಿಮಗೂ ಕೂಡ Thank you ಗುರುಗಳೇ.
Thank you ಗುರುಗಳೇ.